ಯಲ್ಲಾಪುರದ ಅರಬೈಲ್ ಘಾಟ್ನ ಗುಳ್ಳಾಪುರದಲ್ಲಿ ಸಂಭವಿಸಿದ ಅಪಘಾತದಲ್ಲಿ ಮೃತಪಟ್ಟ ಬೀದಿ ಬದಿ ವ್ಯಾಪಾರಸ್ಥರಿಗೆ ದಾಂಡೇಲಿಯಲ್ಲಿ ಬೀದಿ ಬದಿ ವ್ಯಾಪಾರಸ್ಥರಿಂದ ಶ್ರದ್ಧಾಂಜಲಿ ಸಲ್ಲಿಕೆ. ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರದ ಅರಬೈಲ್ ಘಾಟ್ನ ಗುಳ್ಳಾಪುರದಲ್ಲಿ ಸಂಭವಿಸಿದ ಅಪಘಾತದಲ್ಲಿ ಮೃತಪಟ್ಟಿರುವ ಹಾವೇರಿ ಜಿಲ್ಲೆಯ ಸವಣೂರಿನ ಹತ್ತು ಮಂದಿ ಬೀದಿ ಬದಿ ವ್ಯಾಪಾರಿಗಳಿಗೆ ದಾಂಡೇಲಿಯ ಬೀದಿ ಬದಿ ವ್ಯಾಪಾರಸ್ಥರ ಒಕ್ಕೂಟದ ವತಿಯಿಂದ ದಾಂಡೇಲಿಯ ಸಂಡೇ ಮಾರ್ಕೆಟ್ನಲ್ಲಿ ಇಂದು ಶುಕ್ರವಾರ ಸಂಜೆ ಐದು ಗಂಟೆ ಸುಮಾರಿಗೆ ಮೃತರ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರಿ ಶ್ರದ್ಧಾಂಜಲಿ ಸಭೆಯನ್ನು ಹಮ್ಮಿಕೊಳ್ಳಲಾಯಿತು. ಶ್ರದ್ಧಾಂಜಲಿ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದ ನಗರಸಭೆಯ ವ್ಯವಸ್ಥಾಪಕರಾದ ಪರಶುರಾಮ್ ಶಿಂದೆ ಅವರು, ಸ್ವಾಭಿಮಾನದ ಬದುಕು ನಡೆಸಲು ಹಣ್ಣು ತರಕಾರಿಗಳ ಮಾರಾಟ ಪ್ರಕ್ರಿಯೆಯಲ್ಲಿ ತೊಡಗಿಸಿಕೊಂಡಿದ್ದ ಬೀದಿ ಬದಿ ವ್ಯಾಪಾರಿಗಳು ತಮ್ಮ ವ್ಯಾಪಾರ ಚಟುವಟಿಕೆಯನ್ನು ನಡೆಸಲು ಹೋಗುತ್ತಿದ್ದ ಸಂದರ್ಭದಲ್ಲಿ ಅಪಘಾತವಾಗಿ ದುರ್ಮರಣಕ್ಕೀಡಾಗಿರುವುದು ಅತ್ಯಂತ ನೋವು ತಂದಿದೆ. ಇಂತಹ ಘಟನೆ ಎಂದೂ ನಡೆಯಬಾರದು. ಮೃತಪಟ್ಟ ಬೀದಿ ಬದಿ ವ್ಯಾಪಾರಸ್ಥರ ಆತ್ಮಕ್ಕೆ ಚಿರಶಾಂತಿ ಪ್ರಾಪ್ತವಾಗಲಿ ಮತ್ತು ಮೃತರ ಕುಟುಂಬಸ್ಥರಿಗೆ ಮೃತರ ಅಗಲಿಕೆಯ ನೋವನ್ನು ಸಹಿಸುವ ಶಕ್ತಿಯನ್ನು ಭಗವಂತ ದಯಪಾಲಿಸಲೆಂದು ಪ್ರಾರ್ಥಿಸಿದರು. ಬೀದಿ ಬದಿ ವ್ಯಾಪಾರಸ್ಥರ ಒಕ್ಕೂಟದ ಅಧ್ಯಕ್ಷರಾದ ಸಿಲೇಮಾನ್ ಸೈಫುದ್ದೀನ್ ಶೇಖ್ ಅವರ ನೇತೃತ್ವದಲ್ಲಿ ನಡೆದ ಶ್ರದ್ಧಾಂಜಲಿ ಸಭೆಯಲ್ಲಿ ಬೀದಿ ಬದಿ ವ್ಯಾಪಾರಸ್ಥರ ಒಕ್ಕೂಟದ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಸಾರ್ವಜನಿಕರು ಮತ್ತು ಸಂಡೇ ಮಾರ್ಕೆಟ್ನ ವ್ಯಾಪಾರಸ್ಥರು ಭಾಗವಹಿಸಿದ್ದರು.
ಇವತ್ತಿನ ದಿವಸ ಇದು ಕಳೆದ ಮೂರ್ನಾಲ್ಕು ದಿನಗಳ ಹಿಂದೆ ಯಲ್ಲಾಪುರ್ ಕಾರವಾರ ರಸ್ತೆಯ ಹತ್ತಿರವಿರುವ ಗುಳ್ಳಾಪುರ್ ಒಂದು ಗ್ರಾಮದ ಹತ್ರ ಬೀದಿ ವ್ಯಾಪಾರಿ ಸುಮಾರು ಒಂದು ಇಪ್ಪತ್ತೈದು ಜನ ಒಂದು ತರಕಾರಿ ಗಾಡಿಯಲ್ಲಿತ್ತು. ಆ ಗಾಡಿ ಹೋಗುವಾಗ ನಸುಕಿನ ಜಾವ ಮೂರು ಗಂಟೆಗೆ ಅದನ್ನು ಗಾಡಿಯು ಅಂದರೆ ಅವಾಗ ಮಂಜುಗಳು ಭಾಳ ಅಲ್ವಾ, ಆ ಮಂಜಿನಲ್ಲಿ ಗಾಡಿಗೆ ಡ್ರೈವರ್ ಗೊತ್ತಾಗಲಿಲ್ಲ, ಕಂಟ್ರೋಲ್ ಆಗಲಿಲ್ಲ. ಗಾಡಿ ನರಕ್ಕೆ ಉರುಳಿ ಸುಮಾರು ಅದು ಇಂಥವೆಲ್ಲ ಆಗಬಾರ್ದು. ಯಾಕಂತಂದರೆ ಅವ್ರ ಮನೆಯಲ್ಲಿ ಹೊತ್ತು ನೋಡಿದರೆ ಭಾಳ ಕಷ್ಟ ಆಗ್ತದೆ. ಯಾಕಂತಂದರೆ ಈ ಹುಡುಗರನ್ನೇ ಅವ್ರ ತಂದೆ ತಾಯಿ ಸಾಕಬೇಕಾಗಿತ್ತು. ಆದರೆ ಅಂಥ ಒಂದು ದುರ್ದೈವ ಅನಿವಾರ್ಯ ದೇವರು ಅವ್ರಿಗೆ ತೆಗೆದುಕೊಂಡು ತೆಗೆದುಕೊಂಡು ಹೋಗಿದ್ದಾರೆ. ಇಂಥ ಒಂದು ದುಃಖವನ್ನು ಆ ಕುಟುಂಬದವರು ಎಷ್ಟು ಇದು ಮಾಡ್ತಾ ಇದ್ದಾರೆ ಗೊತ್ತಿಲ್ಲ ಪಾಪ. ಯಾಕಂತಂದರೆ ಭಾಳ ಕಷ್ಟದಲ್ಲಿದ್ದಾರೆ. ಅವರಿಗೆ ಇಂಥ ದುಃಖವನ್ನು ಸಹಿಸುವ ಶಕ್ತಿ ನೀಡಲಿ ಆ ದೇವರು. ಆ ಕುಟುಂಬಕ್ಕೆ ಇನ್ನೂ ಏನೋ ಮಕ್ಕಳಿಲ್ಲ, ಅವ್ರಿಗೆ ಹೆಚ್ಚಿನ ಪರಿಹಾರ ಸರ್ಕಾರ ದೊರಕಿಸ್ಕೊಡಲಿ ಅಂತ ಹೇಳಿ.